ಎಲ್ಲರಿಗೂ ನಮಸ್ಕಾರ. ಶಿವರಾತ್ರಿಗೆ ಒಂದು ಶಿಶು ಆಫರ್ ಕೊಡ್ತಾ ಇದ್ವಿ. ಏನಪ್ಪಾ ಅಂತ ಇದ್ದೀರಾ? ಸೊ ಪ್ರತಿಯೊಬ್ರು ಕೇಳ್ತಾ ಇದ್ರು, ಅತ್ತೆ ಸೊಸೆ ಆಫರ್ ಲಾಂಚ್ ಆಗಿದೆ, ಬನ್ನಿ ಸರ್. ಈ ಅತ್ತೆ ಸೊಸೆ ಆಫರ್ ಲಾಂಚ್ ಆಗಿದೆ. ಸೊ ಹೇಳ್ಬೋದು, ಟವರ್ ಫ್ಯಾನ್ ಇದುವರೆಗೂ ಈ ಕ್ವಾಲಿಟಿ, ಈ ತರ ಆಫರ್ಸ್ ಯಾವ ಹೋದ ವರ್ಷನೂ ಕೊಟ್ಟಿಲ್ಲ. ಈ ವರ್ಷ ಅದ್ಭುತವಾದ ಆಫರ್ ಕೊಡ್ತಾ ಇದ್ದೀನಿ, with advance technology, with noiseless. Green Chef ಕಂಪನಿದು ಟವರ್ ಫ್ಯಾನ್ ಕೊಡ್ತಾ ಇದೆ. ಸೊ ಬ್ರಾಂಡೆಡ್ ಸಹ, ಆನ್ ಸೈಟ್ ವಾರಂಟಿ ಬರುತ್ತೆ and thirty feet air flow ಬರುತ್ತೆ ವಿತ್ ಇನ್ವರ್ಟರ್ ಮಾಡೆಲ್ ಇದು. ಸೊ ಇದೆಲ್ಲ ಕಂಪ್ಲೀಟ್ಲಿ ಅಡ್ವಾನ್ಸ್ ಟೆಕ್ನಾಲಜಿ ಕೊಟ್ಟಿರೋದು. ಸೊ ಮಾಮೂಲ್ ಫ್ಯಾನ್ ನೋಡಿರ್ತೀರಾ, ಆದ್ರೆ ಟವರ್ ಫ್ಯಾನ್ ಬಂದು ತರ್ಟಿ ಫೀಟ್ಸ್ ಏರ್ ಕವರೇಜ್ ಬರುತ್ತೆ. ಸೊ ನಿಮಗೆ ಏರ್ ರೊಟೇಷನ್ ಆಗೋದ್ರಿಂದ ನಿಮಗೆ ಫಿಫ್ಟಿ ಪರ್ಸೆಂಟ್ ಏರ್ ಬ್ರೇಕೇಜ್ ಮಾಡಿ ನಿಮಗೆ ಚಿಲ್ನೆಸ್ ಕೊಡುತ್ತೆ. ಸೊ ಇದಕ್ಕೆ ವಾಟರೇ ಬೇಕಾಗಿಲ್ಲ. So never water. So three sixty five days work ಆಗುತ್ತೋ. ಯಾವ್ದು ಬೇಕಪ್ಪ ಅಂತ ಹೇಳಿದ್ರೆ ಗ್ರೀನ್ ಚೆಫ್ ಕಂಪನಿದು. ಸೊ ಎಷ್ಟಪ್ಪ ಪ್ರೈಸ್ ಅಂತ ಇದ್ದೀರಾ? ಈ ಅತ್ತೆ ಸೊಸೆ ಆಫರ್ ಕೇವಲ ಆರ್ ಸಾವಿರ ರೂಪಾಯಿ ಸರ್. ಹೌದು, ಅತ್ತೆ ಸೊಸೆ ಆಫರ್ ಕೇವಲ ಆರ್ ಸಾವಿರ ರೂಪಾಯಿ. ಒಂದ್ ತಗೊಂಡ್ರೆ ಒಂದು ಪೀಸ್ ಫ್ರೀ. ಜೊತೆಗೆ ಏಳ್ನೂರು ರೂಪಾಯಿದು ಒಂದು ಟಾರ್ಚುನು ಉಚಿತವಾಗಿ ಕೊಡ್ತಾ ಇದೀನಿ ನಮ್ಮ Mukesh Store ಅಂತ. ಇಂಥ ಆಫರ್ ಎಲ್ಲಾದ್ರು ಕೊಟ್ಟಿದ್ದೀರಾ? Branded with on site warranty, with high quality ಇರೋ ಥಂಡಿ ಥಂಡಿ ಆಫರ್ಸ್ ಬೇಕಾಯ್ತಾ? Cool cool, fit it and forget it. ಆ ಥರ ಆಫರ್ಸ್ ಕೊಡ್ತಾ ಇದೆ ಸರ್. ದಯವಿಟ್ಟು ಬನ್ನಿ, ವಿಸಿಟ್ ಮಾಡಿ. ಸೊ ಎಲ್ಲಪ್ಪ ಆಫರ್ ಇದು ಅಂತ, Mukesh Store, Rajajinagar, West of Chord Road, Thimmaiah. So ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ನಿಮ್ಗೆ ಹಾಕ್ಸ್ಕೊಳ್ಳಿ. ಒಂದ್ ತಗೊಂಡ್ರೆ ಒಂದ್ ಫ್ರೀ. ಈ ಆಫರ್ನ ಮಿಸ್ ಮಾಡ್ಕೋಬೇಡಿ. Thank you, Jai Hind.